ಸ್ವಾಗತವನ್ನು ಕೋರ್ತೀನಿ. ಇಂದಿನ ವಿಡಿಯೋದಲ್ಲಿ ಮಾರ್ಚ್ನಲ್ಲಿ ನಡೀತಕ್ಕಂಥ ಮೌಲ್ಯಾಂಕನ ಪರೀಕ್ಷೆಗಾಗಿ 8ನೇ ತರಗತಿಯ ಗಣಿತದಲ್ಲಿ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಮಂಡಳಿಯವರು ಬಿಡುಗಡೆ ಮಾಡಿದರು. ನಾವು ಎಲ್ಲ ವಿಷಯದ ಕ್ವಶನ್ ಪೇಪರ್ಗಳನ್ನು ನಿಮ್ಮ ಮಂಡಳಿಯವರು ಹಾಕಿರೋದನ್ನು ಕೀ ಆನ್ಸರ್ ಹಾಕಿದ್ದೀವಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಿಮಗೆ ಅವುಗಳ ಲಿಂಕ್ಗಳನ್ನು ಸಹಿತ ಇದ್ದಾವೆ, ಅವುಗಳನ್ನು ಸಹಿತ ನೋಡ್ಬೋದು. ಇಂದಿನ ವಿಡಿಯೋದಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ ಅಂತಂದರೆ, ಗಣಿತದಲ್ಲಿ ನಿಮಗೆ ಬಂದಿರತಕ್ಕಂಥ ಒಂದು ಮಾಡೆಲ್ ಕ್ವಶನ್ ಪೇಪರ್ನ ಕೀ ಆನ್ಸರ್ಸ್ಗಳನ್ನು ಉತ್ತರಗಳೊಂದಿಗೆ ನೋಡೋಣ. ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ ಅಂತ ಹೇಳ್ತಾ ಶುರು ಮಾಡುವ. ಮೊದಲಿಗೆ ಬಹು ಆಯ್ಕೆ ಪ್ರಶ್ನೆಗಳು 16 ಇರ್ತವೆ. ಮೊದಲ ಪ್ರಶ್ನೆ ಇತ್ತು, ವ್ಯುತ್ಕ್ರಮವಿಲ್ಲದಿರುವ ಭಾಗಲಬ್ಧ ಸಂಖ್ಯೆ ಯಾವುದು ಕೇಳಿದರೆ ಆಪ್ಷನ್ ಬಿ 0 ಅಂತಕ್ಕಂಥದ್ದು ರೈಟ್ ಆನ್ಸರ್. ಪ್ರಶ್ನೆ 2, ಭಾಗಲಬ್ಧ ಸಂಖ್ಯೆಗಳಲ್ಲಿ ಆವೃತ್ತವಲ್ಲದ ಕ್ರಿಯೆ ಯಾವುದು ಅಂತ ಕೇಳಿದರೆ ಬಿ ವ್ಯವಕಲನ ಅನ್ನೋದು ಸರಿ ಉತ್ತರ ಆಗ್ತದ. ಪ್ರಶ್ನೆ 3, 169ರ ವರ್ಗದ ಬಿಡಿ ಸ್ಥಾನದಲ್ಲಿರೋ ಅಂಕಿ ಯಾವುದು ಅಂತ ಕೇಳಿದರೆ ಆಪ್ಷನ್ ಎ 1 ಅಂತಕ್ಕಂಥದ್ದು ಸರಿಯಾದ ಉತ್ತರ. 4, ಈ ಕೆಳಗಿನವುಗಳಲ್ಲಿ ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣ ಯಾವುದು ಅಂತ ಕೇಳಿದರೆ option C 5 divided by x plus 7 divided by 5 is equal to 2/7 ಅಂತಕ್ಕಂಥದ್ದು ಆನ್ಸರ್. ಪ್ರಶ್ನೆ 5, 7xyನ ಒಂದು ಸಜಾತಿ ಪದ ಯಾವುದು ಅಂತ ಕೇಳಿದರೆ ಎ -2/3xy ಅಂತಕ್ಕಂಥದ್ದು ರೈಟ್ ಆನ್ಸರ್. ಆರನೇ ಪ್ರಶ್ನೆ, ಎಕ್ಸ್ ಮತ್ತು ವೈಗಳು ನೇರ ಅನುಪಾತದಲ್ಲಿದ್ದರೆ ಆಗ ಶೂನ್ಯವಲ್ಲದ ಒಂದು ವಾಸ್ತವ ಸ್ಥಿರಾಂಕ ಕೆಗೆ ಕೇಳಿದರೆ option C x divided by y is equal to k. 7, ಒಂದು ಯಾದೃಚ್ಛಿಕ ಪ್ರಯೋಗದ ಒಂದು ಅಥವಾ ಹೆಚ್ಚು ಫಲಿತಾಂಶಗಳು ಇದನ್ನು ವ್ಯಾಖ್ಯಾನಿಸುತ್ತದೆ ಅಂತ ಕೇಳಿದರೆ ಉತ್ತರ ಆಯ್ಕೆ ಡಿ ಘಟನೆ. ಪ್ರಶ್ನೆ 8, 9 ಬಾಹುಗಳಿರುವ ಒಂದು ಬಹುಭುಜಾಕೃತಿಯ ಹೆಸರನ್ನು ಏನಂತ ಕರೀತಾರೆ ಅಂತ ಕೇಳಿದರೆ ಆಪ್ಷನ್ ಬಿ ನವಭುಜ ಅಂತ ಕರಿತೀವಿ. 9, ಒಂದು ಬಹುಮುಖಿ ಅಥವಾ ಬಹುಮುಖ ಘನಕ್ಕೆ ಸಾಮಾನ್ಯ ಸಂಕೇತಾಕ್ಷರಗಳೊಂದಿಗೆ ಐಲರನ ಸೂತ್ರ ಏನಾಗಿರ್ತದ? Option C F plus V is equal to E plus 2. 10, ಈ ಕೆಳಗಿನ ಸಂಖ್ಯೆಗಳಲ್ಲಿ 108ನ್ನು ನಿಶೇಷವಾಗಿ ಭಾಗಿಸೋ ಸಂಖ್ಯೆ ಯಾವುದು ಅಂತ ಕೇಳಿದರೆ ಆಪ್ಷನ್ ಡಿ ಇದೆ ಎಸ್ 9 ಅಂತಕ್ಕಂಥದ್ದು ಸರಿ ಉತ್ತರ. 11ನೇ ಪ್ರಶ್ನೆ, 100 ಇಂಟು ಎ ಪ್ಲಸ್ 10 ಇಂಟು C plus ಬಿಯ ಸಾಮಾನ್ಯ ರೂಪ ಏನಾಗ್ತದೆ ಅಂತ ಕೇಳಿದರೆ ಬಿ ಸರಿಯಾದ ಉತ್ತರ. 12, ಈ ಕೆಳಗಿನವುಗಳಲ್ಲಿ ಪೂರ್ಣ ಘನ ಸಂಖ್ಯೆ ಕೇಳಿದರೆ ಎ 1728 ಅನ್ನೋದು ಸರಿ ಇದೆ. 13ನೇ ಪ್ರಶ್ನೆ, ಸಾಮಾನ್ಯ ರೂಪ ಅಥವಾ ವೈಜ್ಞಾನಿಕ ಸಂಕೇತ ಕೇಳಿದರೆ ಇದನ್ನು ಆಪ್ಷನ್ ಬಿ 3 ಇಂಟು 10⁻⁶ ಅನ್ನೋದು ಉತ್ತರ ಬರ್ತದೆ. 14, 3:4ರ ಅನುಪಾತದ ಶೇಕಡಾ ರೂಪ ಕೇಳಿದರೆ ಎ 75% ಅನ್ನೋದು ಸರಿ ಇದೆ. 15, ಕಾಲಾವಧಿಗಳಲ್ಲಿ ಕ್ರಮವಾಗಿ ನಿರಂತರ ಬದಲಾವಣೆ ಹೊಂದುವ ದತ್ತಾಂಶಗಳನ್ನು ತೋರಿಸೋ ನಕ್ಷೆ ಯಾವುದು ಅಂತ ಕೇಳಿದರೆ ಸಿ ರೇಖಾ ನಕ್ಷೆ.
16 ಒಂದಂಕದ ಕಡೆ ಪ್ರಶ್ನೆ, ಮುಖಗಳ ಮೇಲೆ 1 2 3 4 5 6 ಬರೆದಿರೋ ದಾಳವನ್ನು ಒಮ್ಮೆ ಉರುಳಿಸಲಾಗಿದೆ, ಫಲಿತಾಂಶ ಎರಡನ್ನೂ ಪಡೆಯುವ ಸಂಭವನೀಯತೆ ಎಷ್ಟು ಅಂತ ಕೇಳಿದ್ದಾರೆ. ಆಪ್ಷನ್ ಡಿ 1/6 ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದೆ. ಇಷ್ಟು ಒಂದಂಕದ ಪ್ರಶ್ನೆಗಳಂತೂ ಮುಗೀತು. ಇನ್ನು ಒಂದಂಕದ 4 ಪ್ರಶ್ನೆ ಇದೆ. 11ರಲ್ಲಿ ಕೇಳಿದ್ದಾರೆ. 11ರ ವರ್ಗ ಮತ್ತು 12ರ ವರ್ಗ ಇವುಗಳ ನಡುವಿನ ಸ್ವಾಭಾವಿಕ ಸಂಖ್ಯೆ ಕೇಳಿದ್ದಾರೆ. ಸೊ 11ರ ವರ್ಗದಲ್ಲಿ 121, 12ರ ವರ್ಗದಲ್ಲಿ 144. ಸೊ ಒಟ್ಟು ಬರ್ತಕ್ಕಂಥದ್ದು ಎಷ್ಟಪ್ಪ ಅಂತಂದ್ರೆ 22 ಸ್ವಾಭಾವಿಕ ಸಂಖ್ಯೆಗಳು ಅನ್ನೋದನ್ನು ಇಲ್ಲಿ ತೋರಿಸಬಹುದು. ಈ ಎಸ್ ಪಕ್ಕದ ಚಿತ್ರ ಗಮನಿಸಿ ಇವುಗಳನ್ನ ಬರೀರಿ ಅಂತ ಕೇಳಿದರೆ ಕೆ ಬಿಂದುವಿನ ನಿರ್ದೇಶಾಂಕಗಳನ್ನ ಕೇಳಿದರೆ 2 4 ಬರ್ತದ. ನಿರ್ದೇಶಾಂಕಗಳು 2 0 ಆಗಿರೋ ಬಿಂದು ಕೇಳಿದರೆ ಎಂ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರಬೇಕು. 19 ನೋಡಿ, ಉದ್ದ ಅಗಲ ಮತ್ತು ಎತ್ತರಗಳು ಕ್ರಮವಾಗಿ ಎಲ್ ಮಾನ, ಬಿ ಮಾನ ಮತ್ತೆ ಎಚ್ ಮಾನ ಆಗದ. ಇಂಥ ಆಯತಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿಲಿಕ್ಕೆ ಬಳಸೋ ಸೂತ್ರ ಏನು? 2 in the bracket LB plus BH plus HL bracket complete ಚದರ್ಮಾನ ಅನ್ನೋದು ಬರಿಬೇಕಿತ್ತು. 20ರಲ್ಲಿ ನಿರ್ದೇಶಾಂಕ ವ್ಯವಸ್ಥೆಯಲ್ಲಿ ಎಕ್ಸ್ ನಿರ್ದೇಶಾಂಕ 0 ಇದೆ, ವೈ ನಿರ್ದೇಶಾಂಕ 0 ಅಲ್ಲದಿರೋ ಒಂದು ಬಂಧವು ಎಲ್ಲಿರುತ್ತದೆ ಅಂತ ಕೇಳಿದರೆ ಒಂದು ಬಿಂದು, ಅದು ವೈ ನಿರ್ದೇಶಾಂಕದ ಮೇಲೇನೆ ಬರ್ತದೆ. ಎರಡು ಅಂಕದ ಪ್ರಶ್ನೆಗಳು 6 ಇರ್ತಾವ. 21 ನೋಡಿ, ರಮಾ ಮತ್ತು ಶಶಿ ಇವರ 24 ವರ್ಷಗಳ ಹಿಂದಿನ ವಯಸ್ಸುಗಳ ಅನುಪಾತ 4 5. ಆಗ ಈ ಅನುಪಾತ 8:9 ಆದರೆ 24 ವರ್ಷಗಳ ಹಿಂದಿನ ಅವರಿಬ್ಬರ ವಯಸ್ಸನ್ನ ಕೇಳಿದಾರ. ನೋಡಿ ಹೇಗೆ ಬರೀತೀರಿ? 24 ವರ್ಷಗಳ ಹಿಂದೆ ರಮಾಳ ವಯಸ್ಸು ಎಕ್ಸ್ ಆಗಿರಲಿ, 24 ವರ್ಷಗಳ ಹಿಂದೆ ಶಶಿ ವಯಸ್ಸು ವೈ ಆಗಿರಲಿ. ಅವರ ವಯಸ್ಸುಗಳ ಅನುಪಾತ ಎಕ್ಸ್ ಅನುಪಾತ Y is equal to 4:5 ಆಗ್ತದೆ. ಅವಾಗ x divided by 5 is equal to 4 divided by 5, therefore 4y is equal to 5x. ಅಂದರೆ y is equal to 5x divided by 4 ಅನ್ನೋದು ಮೊದಲನೇದು. ಈಗ ರಮಾಳ ಈಗಿನ ವಯಸ್ಸನ್ನು ನೋಡಿದರೆ ಎಕ್ಸ್ ಪ್ಲಸ್ 24, ಶಶಿಯ ಈಗಿನ ವಯಸ್ಸು ವೈ ಪ್ಲಸ್ 24. ವಯಸ್ಸುಗಳ ಅನುಪಾತ x plus 24 ratio y plus 24 ಅಂದರೆ 8:9 ಅಂತಕ್ಕಂಥದ್ದು ಬರ್ತದೆ. ಇನ್ನು ಎಲ್ಲವನ್ನೂ ಸೇರಿ ಅಂತಂದ್ರೆ ಒಟ್ಟಾರೆ 24 ವರ್ಷಗಳ ನಂತರ ರಮಾಳ ವಯಸ್ಸು ಬರೋದು 24, ಶಶಿಯ ವಯಸ್ಸು ಬರೋದು 30. ಡೀಟೇಲ್ ಆಗಿ ಸ್ವಲ್ಪ ಚೆನ್ನಾಗಿ ಇವುಗಳನ್ನು ನೋಡಿ, ಇಲ್ಲಿ ಲೆಕ್ಕದಲ್ಲಿ ಎಲ್ಲವನ್ನು ಕೊಟ್ಟಿದ್ದೀವಿ. ಇನ್ನು ಪ್ರಶ್ನೆ ಇದೆ, ಅವಿಭಾಜ್ಯ ಅಪವರ್ತನ ವಿಧಾನದಿಂದ 2744ರ ಘನಮೂಲ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ಈ ಥರ ತಾವು ಏನು ಮಾಡಬೇಕಾಗಿತ್ತು, 2744ರ ಘನಮೂಲವನ್ನು ಕಂಡುಹಿಡಿದ್ರೆ ಸೊ ಒಟ್ಟಾರೆ ಉತ್ತರ ಎಷ್ಟು ಬರಬೇಕಪ್ಪ ಅಂದರೆ 3 √ 2744 is equal to 14 ಅಂತಕ್ಕಂಥದ್ದು ಉತ್ತರ ಬರಬೇಕು.
23, 3 minus 7x plus 5x ಸ್ಕ್ವೇರನ್ನು 7x square minus 4x plus 2ರಿಂದ ಕಳೀರಿ. ಸೊ ನೋಡಿ, ಇದನ್ನು ಕಳಿದಾಗ ಸೊ ನಮ್ಗೆ ಉತ್ತರ ಬರ್ತಕ್ಕದ್ದು 2x square plus 3x minus 1. ಅದನ್ನು ಮಾಡಿರೋದನ್ನು ಸ್ವಲ್ಪ ಗಮನವಿಟ್ಟು ನೋಡಬೇಕು. ಬೀಜೋಕ್ತಿಗಳನ್ನು ಅಪವರ್ತನ ಮಾಡಲಿಕ್ಕೆ ಹೇಳಿದ್ದಾರೆ. 5y cube minus 125y y plus 5ರಿಂದ ಭಾಗಿಸಿ. ಸೊ ಇದನ್ನು ಭಾಗಿಸಿದಾಗ ಫಸ್ಟ್ ಇಷ್ಟು ಬರಬೇಕು. Then totally ಅದರ ಉತ್ತರ ಎಷ್ಟು ಬರಬೇಕಪ್ಪ ಅಂದರೆ 5y in the bracket y minus 5 ಅಂತಕ್ಕಂಥದ್ದು ಉತ್ತರ ಬರಬೇಕು. ಇನ್ನು ಮುಂದೆ ನೋಡಿ, 25, 10 ಬಾಹುಗಳಿರುವ ಬಹಿರ್ವಕ್ರ ಬಹುಭುಜದ ಒಳಕೋನಗಳ ಮೊತ್ತ ಕಂಡುಹಿಡಿಯಿರಿ. ಅದನ್ನು n is equal to 10 ಬರಿತೀರಿ. So n minus 2 180 degree is equal to 10 minus 2 180 degree. So ಒಟ್ಟಾರೆ ತುಂಬಿದಾಗ 1440 ಡಿಗ್ರಿ ಬರ್ತದೆ. ಸೊ ಒಟ್ಟು ಉತ್ತರ 1440 ಡಿಗ್ರಿ ಅನ್ನೋದು ಉತ್ತರ ಬರಬೇಕು. ಮುಂದಿನ ಪ್ರಶ್ನೆ, ಒಂದು ನೀರಿನ ತೊಟ್ಟಿಯನ್ನು ತುಂಬಿಸಲು ಒಂದೇ ರೀತಿಯ 6 ಕೊಳವೆಗಳಿಗೆ 1 ಗಂಟೆ 20 ನಿಮಿಷ ಅಂತ ಕೇಳಿದ್ದಾರೆ. ಸೊ ಒಟ್ಟಾರೆ ಈ ಲೆಕ್ಕದಲ್ಲಿ ಸೊ ಎಕ್ಸ್ ಗಂಟೆ ಆಗಿರಬೇಕು, ಅದನ್ನೆಲ್ಲನೂ ನೋಡ್ಕೊಳ್ರಿ. ವಿಲೋಮಾನುಪಾತ ಹೇಗೆ ಮಾಡಿದ್ದಾರೆ. ಸೊ ಟೋಟಲ್ ಎಷ್ಟು ಬರಬೇಕಪ್ಪ ಅಂದರೆ ಬೇಕಾದ ಸಮಯ 1 ಗಂಟೆ 36 ನಿಮಿಷ ಅನ್ನೋದು ಬರಬೇಕು. 3 ಅಂಕದ ಪ್ರಶ್ನೆ ಇತ್ತು. 6, 8, 18ರಿಂದ ಭಾಗವಾಗುವ ಅತಿ ಚಿಕ್ಕ ಪೂರ್ಣ ವರ್ಗ ಸಂಖ್ಯೆ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಅವುಗಳನ್ನು ಲಸಾವನ್ನು ತೆಗಿಬೇಕಾಗ್ತದೆ. ಸೊ ಲಸ ತೆಗೆದಾಗ ಒಟ್ಟು ಉತ್ತರ ಬರ್ತಕ್ಕಂಥದ್ದು 144. 28ರಲ್ಲಿ ಕೇಳಿದ್ದಾರೆ, ನಷ್ಟ ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ. ಸೊ ನೋಡಿ, ಗಡಿಯಾರದ ಕೊಂಡ ಬೆಲೆ, ಖರ್ಚು ಮಾಡಿದ ಬೆಲೆ, ನಷ್ಟ ಶೇಕಡ ಕೊಟ್ಟಿದ್ದಾರೆ. ಅದನ್ನು ಸೂತ್ರ ಹಾಕಿ ಉಪಯೋಗಿಸಿದಾಗ ನಮಗೆ ಬರೋದು 1656 ಅಂತಕ್ಕಂಥದ್ದು ಮಾರಿದ ಬೆಲೆ. ನಷ್ಟ 144 ಬರ್ತದ. ಮಾರಿದ ಬೆಲೆ ಕೊಂಡಿಡ್ಬೇಕಾದ್ರೆ ಕೊಂಡ ಬೆಲೆಯಲ್ಲಿ ನಷ್ಟ ಕಳಿಬೇಕು, ಅವಾಗ ಮಾರಿದ ಬೆಲೆ ನಮಗೆ ಸಿಗ್ತದ. ಇನ್ನು 29ರಲ್ಲಿ ಚತುರ್ಭುಜ 4 ರಚಿಸಿರಿ ಅಂತ ಕೇಳಿದ್ದಾರೆ. ಸೊ ಈ ಥರ ಚತುರ್ಭುಜವನ್ನು ನೀವು ಏನು ಮಾಡಬೇಕಾಗ್ತದೆ, ರಚನೆಯನ್ನ ಮಾಡಬೇಕಾಗ್ತದೆ. ಲಾಸ್ಟ್ 4 ಅಂಕದ ಪ್ರಶ್ನೆ ಇದೆ ನೋಡಿ. ಒಟ್ಟಾರೆಯಾಗಿರ್ತಕ್ಕಂಥ ಆಯತಾಕಾರದ ಕೊಟ್ಟಿದ್ದಾರೆ, ಖರ್ಚು ಕಂಡುಹಿಡಬೇಕಾಗಿತ್ತು. ಸೊ ಸೂತ್ರ ಮೊದಲು ಆಯತಾಕಾರದ ವಿಸ್ತೀರ್ಣ ಕಂಡುಹಿಡಿದ್ರೆ 660 m² ಆಗ್ತದೆ. ಪಥದೊಳಗಿನ ಉದ್ಯಾನವನದ ವಿಸ್ತೀರ್ಣ 825 ಮೀಟರ್ ಆಗ್ತದೆ. ಆಮೇಲೆ ನೆಕ್ಸ್ಟ್ ಪಥದ ವಿಸ್ತೀರ್ಣ 165 m². Last ಬರ್ತಕ್ಕಂಥದ್ದು 24,750 ಅಂತಕ್ಕಂಥದ್ದು ಸರಿಯಾದ ಉತ್ತರ. ಸ್ವಲ್ಪ ಪಾಸ್ ನೋಡಿ ಅದನ್ನು ಸ್ಟೆಪ್ಸ್ಗಳನ್ನು ನೋಡ್ಕೊಡ್ರಿ. ಲಾಸ್ಟ್ 5 ಮಾರ್ಕ್ಸಿಗೆ ಏನು ಕೇಳಿದಾರಪ್ಪ ಅಂದ್ರೆ ಪೈ ನಕ್ಷೆಯನ್ನು ರಚಲಿಕ್ಕೆ ಕೇಳಿದ್ದಾರೆ. ಶ್ವೇತಾಳ ದಿನದ ಚಟುವಟಿಕೆ ಮತ್ತೆ ಸಮಯ ಇದೆ. ಸೊ ಫಸ್ಟ್ ಕ್ಯಾಲ್ಕುಲೇಷನ್ ಅನ್ನು ಮಾಡ್ಕೊಳ್ಳೋದನ್ನು ಕಲೀರಿ, ಯಾಕಂದ್ರೆ ಇದು ಮೋಸ್ಟ್ ಇಂಪಾರ್ಟೆಂಟ್ ಇರ್ತದೆ. ಆಮೇಲೆ ಈ ಥರ ಪೈ ನಕ್ಷೆಯನ್ನು ಏನು ಮಾಡಬೇಕಾಗ್ತದೆ, ಬರಬೇಕಾಗ್ತದೆ. ಇಷ್ಟು 8ನೇ ತರಗತಿಯ ಹಿಂದಿಯ ಮೌಲ್ಯಾಂಕನ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಗಳಲ್ಲಿರ್ತಕ್ಕಂಥ ಕೀ ಉತ್ತರಗಳನ್ನ ನಾನು ನಿಮ್ಗೆ ಏನು ಮಾಡಿದ್ದೀನಿ, ಕೊಟ್ಟಿದ್ದೀನಿ. ಸೊ ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ವಿಡಿಯೋದಲ್ಲಿ.